ಕೇಂದ್ರ ಸರ್ಕಾರದ ಜನಸ್ನೇಹಿ ಯೋಜನೆಗಳ ಕುರಿತು ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೈಸೂರಿನ ಗಾಯತ್ರಿಪುರದಲ್ಲಿಂದು ನಡೆಯಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ, ಉಜ್ವಲ ಯೋಜನೆ ಫಲಾನುಭವಿಗಳ ನೋಂದಣಿ ಕಾರ್ಯ ನಡೆಯಿತು. ಇದೇ ವೇಳೆ ಸಾರ್ವಜನಿಕರಿಗೆ ಮಾಹಿತಿ ಪುಸ್ತಕವನ್ನು ವಿತರಿಸಲಾಯಿತು.
ಗ್ಯಾಸ್ ಇಲ್ಲದೆ ಇದ್ದಾಗ ಒಲೆಲೇ ಮಾಡ್ತಾಯಿದ್ವಿ.
ದೂರದರ್ಶನದೊಂದಿಗೆ ಫಲಾನುಭವಿ ಲಕ್ಷ್ಮಿ, ಉಜ್ವಲ ಯೋಜನೆಯಿಂದ ಉಚಿತ ಅನಿಲ ಸಂಪರ್ಕ ದೊರೆತಿರುವುದು ಸಹಾಯಕವಾಗಿದೆ ಎಂದರು.
ಮೋದಿಯವ್ರಿಗೆ ಇಂದ ನಮಗೆ ತುಂಬ ಅನುಕೂಲ ಆಗಿದೆ. ಆಮೇಲೆ ಅದರಿಂದ ನಮ್ಮ ಅತ್ತೆಯವ್ರದ್ದು ಜಾಗ ಇತ್ತು, ಖಾಲಿ ಜಾಗ, ಅವ್ರದ್ರಲ್ಲಿ ನಮಗೆ ಮೂರು ಲಕ್ಷ ಮೂರು ಲಕ್ಷ ಕೊಟ್ಟರು ಮನೆ ಕಟ್ಟೋಕ್ಕೆ ಅಂತ. ಮೂರು ಸಲ ಏನೋ ಬಂತು, ಮನೆ ಕಟ್ಕೊಂಡು ಈಗ ಇದ್ದೀವಿ ಸರ್ ಅದರಲ್ಲೇ.
ಅಲ್ಲಿ ನಮಗೆ ಹತ್ತು ಸಾವಿರ ಬೀದಿ
ಮತ್ತೋರ್ವ ಫಲಾನುಭವಿ ಬಿಸಿ ಚಂದ್ರಿಕಾ, ಬೀದಿ ಬದಿ ವ್ಯಾಪಾರಿಗಳಿಗೆ ಹಂತ ಹಂತವಾಗಿ ಸಾಲ ಸೌಲಭ್ಯ ದೊರೆಯುತ್ತಿರುವುದರಿಂದ ಅನುಕೂಲವಾಗಿದೆ ಎಂದರು.
ಬೀದಿ ವ್ಯಾಪಾರಿದು ಸಾಲ ಸೌಲಭ್ಯದಿಂದ ಸುಮಾರು ಜನಕ್ಕೆ ಇದು ಒಳ್ಳೆ ಅನುಕೂಲ ಆಗಿದೆ. ಮೊದಲು ಸಾಲ ಸಿಗಲಿಲ್ಲ ಅಂದರೆ ಬೇರೆ ಕಡೆ ಹೋಗಿ ತುಂಬ ಬಡ್ಡಿ ಕಟ್ಟಬೇಕಾಯಿತು. ಇದು ತಗೊಂಡು ಇದು ನಾವು ತೀರಿಸಿ ತೀರಿಸ್ದಂಗೆ ಇದು ಕೊಡ್ತಾ ಇದ್ದಾರೆ ಕಾವೇರಿ ಗ್ರಾಮೀಣ ಬ್ಯಾಂಕಲ್ಲಿ. ನಮಗೆ ಇದರಿಂದ ಭಾರಿ ಉಪಯೋಗ ಆಗಿದೆ ಸರ್ ನಮಗೆ.
ಕೇಂದ್ರ ಸರ್ಕಾರದಿಂದ ಏನೇನು
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕರಾದ ವಿದ್ಯಾ, ಬ್ಯಾಂಕ್ ಮೂಲಕ ಜನರಿಗೆ ದೊರೆಯುವ ಸರ್ಕಾರದ ಸವಲತ್ತುಗಳ ಕುರಿತು ಅರಿವು ಮೂಡಿಸಲಾಗಿದೆ ಎಂದರು.
ಮಾತಾಡಿದ್ದಾರೆ, ಮತ್ತೆ ಉಜ್ವಲ ಸ್ಕೀಮ್ ಬಗ್ಗೆನೂ ಇದರಲ್ಲಿ ಮಾಹಿತಿ ಕೊಟ್ಟಿದ್ದೀವಿ. ಲೋನ್ ಪರ್ಪಸಲ್ಲಿ ಪಿ ಎಂ ವಿಶ್ವಕರ್ಮ ಬಗ್ಗೆ ಹೇಳಿದ್ದೀವಿ, ಪಿ ಎಂ ಸ್ವನಿಧಿ ಬಗ್ಗೆ ಅಂದರೆ ಬೀದಿ ಬದಿ ವ್ಯಾಪಾರಿಗಳ ಬಗ್ಗೆನೂ ನಾವು ಮಾಹಿತಿನ ಕೊಟ್ಟಿದ್ದೀವಿ.